ನಮಸ್ಕಾರ. ದ ರಾ ಬೇಂದ್ರೆಯವರ ಒಂದು ಗೀತೆ, ಶ್ರಾವಣ ಬಂತು ಕಾಡಿಗೆ ಬಂತು ನಾಡಿಗೆ. ಶ್ರಾವಣ ಬಂತು ಕಾಡಿಗೆ ಬಂತು ನಾಡಿಗೆ ಬಂತು ಬೀಡಿಗೆ, ಓ ಬಂತು ಶ್ರಾವಣ, ಓ ಬಂತು ಶ್ರಾವಣ. ಶ್ರಾವಣ ಬಂತು ಕಾಡಿಗೆ ಬಂತು ನಾಡಿಗೆ ಬಂತು ಬೀಡಿಗೆ, ಓ ಬಂತು ಶ್ರಾವಣ, ಓ ಬಂತು ಶ್ರಾವಣ. ಕಡಲಿಗೆ ಬಂತು ಶ್ರಾವಣ ಕುಣಿದಾಂಗ ರಾವಣ, ಕಡಲಿಗೆ ಬಂತು ಶ್ರಾವಣ ಕುಣಿದಾಂಗ ರಾವಣ, ಕುಣಿದಾವ ಕಾಳಿ ಭೈರವನ ರೂಪ ತಾಳಿ, ಕುಣಿದಾವ ಕಾಳಿ ಭೈರವನ ರೂಪ ತಾಳಿ. ಓ ಶ್ರಾವಣ ಬಂತು ಕಾಡಿಗೆ ಬಂತು ನಾಡಿಗೆ ಬಂತು ಬೀಡಿಗೆ, ಓ ಬಂತು ಶ್ರಾವಣ, ಓ ಬಂತು ಶ್ರಾವಣ. ಹುಯ್ಯೋ ಹುಯ್ಯೋ ಹುಯ್ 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 ಹುಯ್ಯೋ ಹುಯ್ಯೋ ಹುಯ್ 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 ಶ್ರಾವಣ ಬಂತು. ಘಟ್ಟಕ ರಾಜ ಪಟ್ಟಕ ಬಾನ ಮಟ್ಟಕ, ಶ್ರಾವಣ ಬಂತು. ಘಟ್ಟಕ ರಾಜ ಪಟ್ಟಕ ಬಾನ ಮಟ್ಟಕ, ಏರ್ಯಾವ ಮುಗಿಲು ಏರ್ಯಾವ ಮುಗಿಲು, ರವಿ ಕಾಣೆ ಹಾಡೆ ಹಗಲು. ಆ ಶ್ರಾವಣ ಬಂತು ಕಾಡಿಗೆ ಬಂತು ನಾಡಿಗೆ ಬಂತು ಬೀಡಿಗೆ, ಓ ಬಂತು ಶ್ರಾವಣ, ಓ ಬಂತು ಶ್ರಾವಣ. ಹುಯ್ಯೋ ಹುಯ್ಯೋ ಹುಯ್ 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 ಹುಯ್ಯೋ ಹುಯ್ಯೋ ಹುಯ್ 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 ಬನ ಬನ ನೋಡು ಈಗ ಹ್ಯಾಂಗ, ಬನ ಬನ ನೋಡು ಈಗ ಹ್ಯಾಂಗ, ಮದುವಿ ಮಗನಾಂಗ ತಲೆಗೆ ಬಾಸಿಂಗ, ಮದುವಿ ಮಗನಂಗ ತಲೆಗೆ ಬಾಸಿಂಗ, ಕಟ್ಟಿಕೊಂಡು ಕಟ್ಟಿಕೊಂಡು ನಿಂತಾನ ಹರ್ಷಗೊಂಡು. ಶ್ರಾವಣ ಬಂತು ಕಾಡಿಗೆ ಬಂತು ನಾಡಿಗೆ ಬಂತು ಬೀಡಿಗೆ, ಓ ಬಂತು ಶ್ರಾವಣ, ಓ ಬಂತು ಶ್ರಾವಣ, ಓ ಬಂತು ಶ್ರಾವಣ, ಓ ಬಂತು ಶ್ರಾವಣ, ಓ ಬಂತು ಶ್ರಾವಣ.